Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಲವ್ ಹೇಗೆ ಶುರು ಆಯ್ತು ಅನ್ನೋದ್ರ ಬಗ್ಗೆ ಹೇಳಿದ್ವಿ, ಬಟ್ ಮದುವೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಹೇಳಿಲ್ಲ.
ಬ್ಯೂಟಿಫುಲ್ ವಾಟರ್ಫಾಲ್, ಮತ್ತೆ ಅಲ್ಲೇ ಒಂದು ರೈನ್ಬೋ ಸಹ ಕ್ರಿಯೇಟ್ ಆಗಿರುತ್ತೆ ಆ ದಿನ ನಾವು ಹೋಗಿದ್ದಿನ. ಆಮೇಲೆ ಅಲ್ಲಿ ಆ ಸ್ಪೆಷಾಲಿಟಿ ಏನಂತಂದ್ರೆ, ಚಪ್ಪಲ್ ಹಾಕೊಂಡು ಆ ಜಾಗಕ್ಕೆ ಹೋಗಬಾರ್ದು, ಅಂದ್ರೆ it's very divine. ಜೋಗಿನೀಸ್ ಬಂದು ತಪಸ್ ಮಾಡಿರಬಹುದು. ಅಂದ್ರೆ ಇಷ್ಟು ಪೀಸ್ಫುಲ್ ಜಾಗ, ಸುತ್ತ ಸ್ನೋ ಕ್ಯಾಪ್ ಮೌಂಟೇನ್ಸ್, ಆ್ಯಂಡ್ ಅಷ್ಟು ಡಿವೈನ್. ಅಂದ್ರೆ ಕಾಲಲ್ಲಿ ಚಪ್ಪಲಿನಲ್ಲಿ ಟಚ್ ಕೂಡ ಮಾಡಬಾರ್ದು, ಅಷ್ಟು ಡಿವೈನ್ ಆಗಿದೆ, ಕ್ಲಿಯರ್ ಪ್ಲೇಸ್.
ಐದೋ ಆರು ಕಿಲೋಮೀಟರ್ ಟ್ರೆಕ್ ಮಾಡಿ ಫುಲ್ಲು ಸುಸ್ತು ಹೊಡೆದು ಅಲ್ಲಿವರೆಗೂ ಹೋಗಿ ಅಲ್ಲಿ I kneel down and propose.
ನಂದೇ ಲೋಕದಲ್ಲಿ ಮುಳುಗಿದೆ. ಇವ್ರು ನೋಡಿದ್ರೆ ತಗೊಂಬಂದ್ಬಿಟ್ಟು ಫುಲ್ಲು ರಿಂಗ್ ಎಲ್ಲ ಕೊಟ್ಟಾಗ ನನಗೆ
ತುಂಬಾ ಜನಕ್ಕೆ ಗೊತ್ತಿಲ್ಲ, ಭೋಗನಂದೀಶ್ವರ ಟೆಂಪಲ್ ಅಲ್ಲಿ ಮದುವೆ ಆಗ್ಬೋದು, ಎಲ್ಲರೂ ಆಗ್ಬೋದು ಮದುವೆ. ಯಾಕಂದ್ರೆ ಅದು ಎ ಎಸ್ ಐ ಮತ್ತೆ ಮುಜರಾಯಿ ಇಲಾಖೆಯಲ್ಲಿ ಬರುತ್ತೆ. ಒಂದ್ ಸಾವಿರ ಕೊಡ್ಬೇಕು ನೀವು ಮುಜರಾಯಿ ಇಲಾಖೆಗೆ. ಆಮೇಲೆ A S I rules follow ಮಾಡ್ಬೇಕು. ಡಿವಿನಿಟಿ ಜೊತೆ ನೀವು ಜೀವನ ಹಂಚ್ಕೋಬೇಕು ಅಂದಾಗ, ಅಂತ ಗ್ರೇಟ್ ಕಪಲ್ ಮುಂದೆ ನಾವು ಮದುವೆ ಆಗ್ತೀವಿ ಅಂತಂದಾಗ ಮತ್ತೇನ್ ಬೇಕು? ಆಮೇಲೆ ಅಂತ ಅಟ್ಮಾಸ್ಫಿಯರ್ ಅಲ್ಲಿ ಅಂತೇಳಿ then we decided. It took a lot of time to convince our parents.
So ನೀವು ನಿಮ್ಮ ಲವ್ ಹೇಗೆ ಶುರು ಆಯ್ತು ಅನ್ನೋದ್ರ ಬಗ್ಗೆ ಹೇಳಿದ್ವಿ, ಬಟ್ ಮದುವೆ ಹೇಗಾಯ್ತು ಅನ್ನೋದ್ರ ಬಗ್ಗೆ ಹೇಳಿಲ್ಲ. ಮದುವೆ ಮತ್ತು ಟ್ರಾವೆಲ್ ಅದು ಕೂಡ ರಿಲೇಟೆಡ್ ಆಗೇ ಆಗಿರುತ್ತೆ ನಿಮಗೆ, ಯಾಕೆ ನೀವು ಶುರು ಮಾಡಿರೋದು ಟ್ರಾವೆಲಲ್ಲಿ ಆಗಿರೋದ್ರಿಂದ ಮದುವೆನೂ ನೀವೇನು ಅಲ್ಲೇ ಎಲ್ಲೋ ಆಗಿರ್ತೀರ ಅಂತ ಅನ್ಸುತ್ತೆ ನನಗೆ, ಅಥವಾ ಪ್ರಪೋಸ್ ಮಾಡಿರೋದು.
ಸೊ ಫಸ್ಟ್ ಅವಳಿಗೆ ನಾನು ಪ್ರಪೋಸು ಒಂದು ಸ್ಟೈಲಲ್ಲೇ ಮಾಡಬೇಕು, ಯಾಕಂದ್ರೆ we are a travel couple ಅಂತಂದಾಗ. ಸೊ ನಾನು ಮತ್ತೆ ಅವಳು ಹಿಮಾಚಲ್ಗೆ ಹೋಗ್ತೀವಿ. ಮನೆಯಲ್ಲೆಲ್ಲ ಒಪ್ಸಿ ಎಲ್ಲ ಏನಂತಾರೆ ಒಪ್ಪಿಗೆ ಇತ್ತು ನಮ್ಮ ಅಮ್ಮಂದು ಅವರು ನಮ್ಮ ಅತ್ತೆ ಮಾವರದ್ದು.
ಸೊ ಅಲ್ಲಿ ಅಲ್ಲಿಗೆ ನೀವು ಅಫಿಷಿಯಲಿ ಎಂಗೇಜ್ಡ್ ಆಗಿದ್ರಾ ಒಂಥರ?
ಅಫಿಷಿಯಲಿ ಎಂಗೇಜ್ ಅಲ್ಲ, officially confirmed that we will be partners because parents ಅನುಮತಿ ಇತ್ತು ಅಂತ ಹೇಳಿ.
ಇತ್ತಾ?
ಹ್ಮ್ ಎಸ್, ಹೌದು, ನಾವು ವಿತ್ ಪೇರೆಂಟ್ಸ್ ಪರ್ಮಿಷನ್ ಓನ್ಲಿ ಮುಂದೆ
ನಿಮ್ಮನೇಲೂ ಇತ್ತಾ? ಓಕೆ.
ಹಾ, ಸೊ ಬಟ್ ನನಗೆ ಅದನ್ನ ಸ್ಪೆಷಲ್ ಫಾರ್ ಫಾರ್ ಅಸ್ ಅನ್ನುವಂಥ ಒಂದು ಮೊಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತಂದಾಗ ನಾನು ವಾಪಸ್ ಜಾಬ್ ಜಾಯಿನ್ ಆಗಿದ್ದೆ ಒಂದು ಮೀಡಿಯಾ ಕಂಪ್ನಿಯಲ್ಲಿ.
ಸಾಗಿದ್ದು.
ಸ್ವಲ್ಪ ಲೀವ್ಸ್ ತೊಗೊಂಡು ಮನಾಲಿಗೆ ಫ್ಲೈಟಲ್ಲೇ ಕರ್ಕೊಂಡು ಹೋಗಿದ್ದೆ ಅವಳಿಗೆ. ಸೊ ನನಗಲ್ಲಿ ಒಬ್ಬ ಮನುಷ್ಯ ಮೀಟ್ ಆಗ್ತಾನೆ, ಅವನ ಹೆಸರು, ಅವರು ಮೈಸೂರವರು, is a fantastic traveller, ಸೈಕಲಲ್ಲಿ ಇಡೀ ದೇಶ ಅಡ್ಡಾಡಿದಾನೆ. ಅವನ ಹೆಸರು ಇಜ್ಹಾರ್ ಅಂತ ಹೇಳಿ.
ಹ್ಞೂ ಹ್ಞೂ
ಉರ್ದುನಲ್ಲಿ ಇಜ್ಹಾರ್ ಅನ್ನೋದು ಕೇಳೋದು, ಅಂದ್ರೆ
ಇಜಾರ್.
ಮಾಡೋದು.
ಮಾಡೋದು.
I understand.
So ಇಜಾರಿಗೆ ಹೇಳಿದೆ, ನೋಡ್ ಗುರು, ನನ್ನ ಹತ್ರ ಎಷ್ಟು ಬಜೆಟ್ ಇತ್ತು, ಒಂದು ಚಿಕ್ಕದೊಂದು ರಿಂಗ್ ತೊಗೊಂಡಿದ್ದೇನೆ ಅವಳಿಗೆ. ಅದು ಅವಳ ತಂಗಿ ಹೆಲ್ಪಿಂದ ಏನೇನೋ ಹುಡ್ಕಾಡಿ ಏನೇನೋ ಸಾಹಸ ಮಾಡಿ, ಅವಳು ಹೇಳಿದ್ಲು, ಚಂದುಗಿದು ತುಂಬಾ ಇಷ್ಟ ಆಗಿದೆ, ಬಟ್ ಸಿಗ್ತಾ ಇಲ್ಲ, try if you can get with your contacts ಅಂತ. ಟಾಟಾ ತನಿಷ್ಕಲ್ಲಿ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇತ್ತು, ಮುಂಬೈಯಿಂದ ಅದನ್ನ ತರಿಸಿ ಏನೇನೋ ಮಾಡಿ. ಬ್ಯಾಕ್ ಪ್ಯಾಕಿಂಗಲ್ಲಿ ಏನು ಅಂತಂದ್ರೆ ನಿಮಗೆ ಲೀಸ್ಟ್ ಯೂಸ್ಡ್ ಐಟಮ್ಸ್ನ ಫುಲ್ ಕೆಳಗಡೆ ಇಡ್ತೀರಾ.
ಹೌದು.
ಅವಳು ನನ್ನ ಬ್ಯಾಕ್ ಪ್ಯಾಕ್ ಟಚ್ ಮಾಡಲ್ಲ, ಕೆಳಗಡೆ ಇದ್ದಿದ್ದಂತೂ ಕೈ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಹಳೆ ಜೀನ್ಸಲ್ಲಿ ಪಾಕೆಟಲ್ಲಿ ಇಟ್ಕೊಂಡು ಅದನ್ನ ಸುತ್ತಿ ಕೆಳಗಡೆ ಇಟ್ಟಿದೆ, ಅಂದ್ರೆ ಸರ್ಪ್ರೈಸ್ ಬೇಕಾಗಬಾರ್ದು ಅಂತ.
ಹ್ಞೂ
ಈ ಸಾರಿಗೆ ಹೇಳಿದೆ, ನೋಡು ಗುರು, ಹಿಂಗೆ ಪ್ರಪೋಸ್ ಮಾಡ್ಬೇಕಂತಿದ್ದೀನಿ, you suggest me a beautiful place. ಏ ಗುರು ಕರ್ಕೊಂಡು ಹೋಗ್ತೀನಿ ಬಾ, ನಂಗೆ ಏನೂ ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಂದ ಒಂದು ವಾಟರ್ ಫಾಲ್ ಇದೆ, ಅದರ ಹೆಸರು ಜೋಗಿನಿ. ಜೋಗಿನಿ ಅಂದ್ರೆ ಫೀಮೇಲ್ ಯೋಗಿನೀಸ್ ಬಂದ್ಬಿಟ್ಟು ಮೆಡಿಟೇಟ್ ಮಾಡೋ ಜಾಗ ಅದು, ಬ್ಯೂಟಿಫುಲ್ ವಾಟರ್ ಫಾಲ್ ಅದು.
Meditative
ಅಲ್ಲಿ ನೀನು ಅವಳಿಗೆ ಪ್ರಪೋಸ್ ಮಾಡು, it will be only you and her ಅಂತ ಹೇಳಿ. ಐದೋ ಆರು ಕಿಲೋಮೀಟರ್ ಟ್ರೆಕ್ ಮಾಡಿ ಫುಲ್ಲು ಸುಸ್ತು ಹೊಡೆದು ಅಲ್ಲಿವರೆಗೂ ಹೋಗಿ ಅಲ್ಲಿ I kneel down and propose her.
Okay, he was there? I mean, he was not there.
He was there with photos, but ಅದನ್ನ we told him like ನಿಂಗೆ ಹೆಂಗಾಗತ್ತೆ ಹಂಗೆ ಹೊಡಿ, ಬಟ್ ನನಗೇನು ಫೋಟೋ ಶೂಟ್ ಗೀಟೋ ಶೂಟ್ ಏನೋ ಅವಶ್ಯಕತೆ ಇಲ್ಲ, it's the moment for us, ಜಗತ್ತಿಗೇನು ತೋರಿಸೋ ಅವಶ್ಯಕತೆ ಇಲ್ಲ ನನಗೆ ಇಲ್ಲಿ ಮಾಡಿದೀನಿ ಒಳಗೆ ಅಂತ, because ನಮ್ಗದು ಅಷ್ಟು ನೆಸೆಸಿಟಿನೇ ಇದ್ದಿದ್ದಿಲ್ಲ.
to take the photographs. <laughs>
ಗೊತ್ತಾಯ್ತು. So how was your experience?
ನನ್ಗೆ ಆ್ಯಕ್ಚುಲಿ ಮನಾಲಿಗೆ ಹೋಗಿದ್ವಿ, ನಾನು ಹಿಮಾಚಲ್ ಪ್ರದೇಶ್ ನೋಡಿರ್ಲಿಲ್ಲ ಅಂತ. ಆ, ಜೋಗಿನಿ ಟ್ರೆಕ್ ನಂಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಡಿಫಿಕಲ್ಟ್ ಅದು, ಫುಲ್ ಸ್ಟೀಪ್ ಇದೆ ಬೆಟ್ಟ, ಆ, ಕಷ್ಟದ್ದು. ಒಂದು ನಾಯಿ ಕೂಡ ನಮ್ಮ ಜೊತೆ ಬಂದಿತ್ತು. <laughs> ಸೊ ಜೋಗಿನಿ ಹತ್ತಿದ ತಕ್ಷಣ Jogini is a very nice clean place. ನಿಮ್ಗೆ ಅರ್ಧ ಅಲ್ಲಿ ಅರ್ಧ ಐಸು ಅರ್ಧ ನೀರ್ ಥರ. ಫಾಲ್ಸ್ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ ಅರ್ಧ ಐಸ್ ಆಗ್ಬಿಟ್ಟಿರುತ್ತೆ ಅದು, ಸೋರ್ ಸಾರಿ ಸಾರಿ ಅದ್ರ ಮಧ್ಯೆ ಮಧ್ಯೆ ನಿಮಗೆ ಒಂದೊಂದು ಡ್ರಾಪ್ಸ್ ತರ ನೀರು ಬರ್ತಾ ಇರುತ್ತೆ. Amazing beautiful water fall. ಮತ್ತೆ ಅಲ್ಲೇ ಒಂದು ರೈನ್ಬೋ ಸಹ ಕ್ರಿಯೇಟ್ ಆಗಿರುತ್ತೆ ಆ ದಿನ ನಾವು ಹೋಗಿದ್ದೇನ. ಆಮೇಲೆ ಅಲ್ಲಿ ಆ ಸ್ಪೆಷಾಲಿಟಿ ಏನಂತಂದ್ರೆ ಚಪ್ಪಲ್ ಹಾಕೊಂಡು ಆ ಜಾಗಕ್ಕೆ ಹೋಗಬಾರ್ದು, ಅಂದ್ರೆ it's very divine. So ನಂಗೆ ಇದನ್ನೆಲ್ಲ ಸುತ್ತಮುತ್ತ ನೋಡಿ ನಾನು ಒಂಥರ ಆ ಡಿವೈನಿಟಿಲಿ ತುಂಬಾ ಇದಿದೆ. ಅಂದ್ರೆ ನಾನು ಯೋಚನೆ ಮಾಡ್ತಿದ್ದೆ, ಇಲ್ಲಿ ಎಂತೆಂಥ ಜೋಗಿನೀಸ್ ಬಂದು ತಪಸ್ ಮಾಡಿರಬಹುದು, ಅಂದ್ರೆ ಇಷ್ಟು ಪೀಸ್ಫುಲ್ ಜಾಗ, ಸುತ್ತ ಸ್ನೋ ಕ್ಯಾಪ್ ಮೌಂಟೇನ್ಸ್ ಅಂಡ್ ಅಷ್ಟು ಡಿವೈನ್. ಅಂದ್ರೆ ಕಾಲಲ್ಲಿ ಚಪ್ಪಲಿನಲ್ಲಿ ಟಚ್ ಕೂಡ ಮಾಡಬಾರ್ದು, ಅಷ್ಟು ಡಿವೈನ್ ಆಗಿದೆ, ಕ್ಲಿಯರ್ ಪ್ಲೇಸ್. ಸೊ ಅಲ್ಲಿ ಹೋದಾಗ ನಾನು ನಂದೇ ಲೋಕದಲ್ಲಿ ಮುಳುಗಿದೆ. ಇವ್ರು ನೋಡಿದ್ರೆ ತಗೊಂಬಂದ್ಬಿಟ್ಟು ಫುಲ್ಲು ರಿಂಗ್ ಎಲ್ಲ ಕೊಟ್ಟಾಗ ನನಗೆ ಫುಲ್ ಎಮೋಷ್ನಲಿ ನನಗೆ ಅಳುನು ಬಂದ್ಬಿಡ್ತು.
ಓಕೆ.
ಆಮೇಲೆ ಆಗಿಂದು ಕಷ್ಟದ ದಿನಗಳು ನಮಗೆ. ಸೊ ಅವ್ರ ಪಾಪ ಗೋಲ್ಡ್ ರಿಂಗ್ ತಗೊಂಬಂದಿದ್ರು, ನನ್ಗದು ತುಂಬಾ ಒಂಥರ ಮನ್ಸಿಗೆ ಇದಾಯ್ತು. ಪಾಪ ಅಂದ್ರೆ ಅವ್ರ ಸೇವಿಂಗ್ಸ್ ಅಲ್ಲಿ ಒಂದು ಗೋಲ್ಡ್ ರಿಂಗ್ ನಂಗೆ ತಗೊಂಡ್ ಕೊಡ್ತಿದಾರೆ ಅಂತಂದ್ರೆ ತುಂಬಾ ಖುಷಿ ಆಯ್ತು ನನಗೆ.
ಹ್ಞೂ ಹ್ಞೂ
ಆಮೇಲೆ so I was like really happy that day.
So then you got married.
So marriage ನಮ್ದೇನು ಅನ್ಕೊಂಡಿದ್ವಿ ಅಂದ್ರೆ, it was very two twenty ನೈನ್ಟೀನಲ್ಲಿ ಮದುವೆ ಆಗಿದ್ದು. ನಮ್ದೇನು ಅಂತಂದ್ರೆ, ನಿಮಗೆ ಗುರ್ತಲ್ಲ, ಹುಬ್ಳಿ ಧಾರವಾಡದಾಗ ಒಂದು ಸಾವಿರ ಮಂದಿ ಕರಿಬೇಕು, ಹದಿನೈದು ನೂರು ಮಂದಿ ಕರಿಬೇಕು, ಅದು ಇದ್ದಿದ್ದಿಲ್ಲ ನಮಗೆ. We wanted to make it special.
ಹ್ಞೂ
ಏಪ್ರಿಲಲ್ಲಿ ಮದುವೆ ಆಗಿ ಅಂತ ಹೇಳಿದ್ರು ಅಪ್ಪ ಅಮ್ಮ ಎರಡು ಕಡೆ. ಡೇಟ್ಸ್ ಅವರೆಲ್ಲ ಅರೇಂಜ್ ಮಾಡಿದ್ರು. ನಾವು ಅವ್ರಿಗೆ ಒಂದೇ ರಿಕ್ವೆಸ್ಟ್ ಇತ್ತು, ಎಲ್ಲಿ ಮದುವೆ ಆಗಬೇಕು ಅನ್ನೋದು ನಾವು ಸೆಲೆಕ್ಟ್ ಮಾಡ್ಕೊತೀವಿ. ಮದುವೆ ಅಂತೂ ನೀವು ಹೇಳ್ದಂಗೆನೆ ಆಗ್ತೀವಿ, ಬಟ್ ಎಲ್ಲಿ ಆಗಬೇಕು ಅನ್ನೋದು ನಾವು ನಾವೇನು ಅನ್ಕೊಂಡ್ವಿ, ಹಂಪಿನಲ್ಲೇ ಮೀಟ್ ಆಗಿದೆ, ಹಂಪಿನಲ್ಲೇ ಅದನ್ನ ಒಂದು ಒಳ್ಳೆ ಜಾಗ ಸ್ಟಾರ್ಟ್ ಮಾಡೋಣ ಅಂತ. ಬಟ್ ಏಪ್ರಿಲ್ ಅಲ್ಲಿ ನಿಮ್ಗೆ ಗುರ್ತಲ್ಲ, ನಮ್ಮ ಕಡೆ ಜನ ಸುಟ್ಟ ಸುಟ್ಟ ಹೋಗ್ತಾರೆ,
ಅದು hampi ಅಂತೂ ಮತ್ತಿಷ್ಟು.
ಸೊ ಸುಟ್ಟ ಹೋಗ್ತಾರೆ. ಅದ್ರ ಸಲುವಾಗಿ ನಾವು ಹಂಗೆ ಮಾತಾಡುವಾಗ ನಮ್ಮೊಬ್ಬ ಫ್ರೆಂಡ್ ಬಂದ್ಬಿಟ್ಟು ಮಂಜುನಾಥ್ ಅಂತ ಹೇಳಿ, ಅವ್ರು ಹೇಳಿದ್ರು, ಸುನಿಲ್ ನಿನಗೆ ಹೆಂಗೆ hampi, ನನಗಿಲ್ಲಿ ಭೋಗನಂದೀಶ್ವರ, ಒಂದ್ಸತಿ ನೋಡ್ಬಾ, ನೀ ಅಲ್ಲೇ ಆಗಂತ ಹೇಳತ್ತಿಲ್ಲ, ಬಟ್ ಒಂದ್ಸತಿ ನೋಡ್ಬಾ, ಬಟ್ ಭಾಳ ಚಲೋ ಐತಿ ಅಂತ.
ಹ್ಞೂ ಹ್ಞೂ ನಂದಿ ಬೆಟ್ಟ
ಹ್ಮ್ ಕೆಳಗಡೆ ಭೋಗನಂದೀಶ್ವರ,
ಹಾ, ನಂದಿ ಬೆಟ್ಟದ ತೆಳಗಡೆ. ಸೊ
ಮೇಲಿದೆ ಅಲ್ವಾ? ಮೇಲೊಂದು ದೇವಸ್ಥಾನ ಇದೆ ಅಲ್ವಾ?
ಅದು ನಂದಿ ದೇವಸ್ಥಾನ, ಕೆಳಗಡೆ
ಹಾಂ ಹಾಂ
ಭೋಗನಂದೀಶ್ವರ ಅಂತ ಇದೆ ಕೆಳಗಡೆ ನಂದಿ ಗ್ರಾಮದಲ್ಲಿ
ಭೋಗನಂದೀಶ್ವರ, ನಂದಿ ಗ್ರಾಮ ಅದು.
ಹಾಂ ಹಾಂ ಹಾಂ
ಬೆಟ್ಟಕ್ಕೆ ನಂದಿ ಗ್ರಾಮದಲ್ಲಿರುವಂತ ಬೆಟ್ಟ ಅಂತ ನಂದಿ ಬೆಟ್ಟ ಆಗಿರೋದು. ಬಟ್ ಆ ಜಾಗದ ಹೆಸರೇ ನಂದಿ, ಗ್ರಾಮದ ಹೆಸರು. ಬಟ್ ಅಲ್ಲಿ ಬ್ಯೂಟಿಫುಲ್ ನಮ್ಗೆ ಏನ್ ಅನ್ನಿಸ್ತು ಅಂದ್ರೆ, ಅದು ಟೆಂಪಲ್ಲು, ಆ ಕಲ್ಯಾಣಿ ಎಂಟನೇ ಶತಮಾನದ ಟೆಂಪಲ್ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬ್ಯೂಟಿಫುಲ್ ಮೊಮೆಂಟ್ ಏನು ಅಂತಂದ್ರೆ, ನಾವು ಎಲ್ಲಿ ಟ್ರಾವೆಲ್ ಮಾಡಿದೀವಲ್ಲ, ನಮಗೆ ಆ it's spiritually connected ಹೆಂಗಂದ್ರೆ, ಎಲ್ಲಾ ಕಡೆ ನಮಗೆ ಭೋಲೆನಾಥ್, ಬೋಲೆ ಬಾಬಾ ನಮ್ಗೆ ಎಲ್ಲಾ ಕಡೆ ಮೀಟ್ ಆಗಿರೋದು.
ಶಿವ.
ಶಿವ ವಿರೂಪಾಕ್ಷಿನಲ್ಲಿ ಮೀಟ್ ಮಾಡಿಸ್ದ.
ಶಿವಂದು.
ಆಮೇಲೆ ಗುಜರಾತ್ಗೆ ಹೋದಾಗ ಸೋಮನಾಥ, ಗುರ್ತಿರ್ಲಾರ್ದಂಗೆ ಸೋಮನಾಥ, ನಾಗೇಶ್ವರ, ಎಲ್ಲೆಲ್ಲ ಹೋದ್ರು ಒಂದು ಬಾಬಾನ್ ಮೀಟ್ ಆಗೋದೆ, ಒಂದು ಅಟೆಂಡೆನ್ಸ್ ಹಾಕೋ ತರ ಎಲ್ಲ ಕಡೆ ಸಿಗ್ತಿದ್ದ ಬಾಬಾ ನಮ್ಗೆ.
ಹ್ಞೂ ಹ್ಞೂ
ಆ ರೀತಿ ನಾವು ಒಂದು ನಾಲ್ಕೈದು ಜ್ಯೋತಿರ್ಲಿಂಗ ಅವಾಗೇ ನೋಡ್ಬಿಟ್ಟಿದೀವಿ. ಕಾಶಿನೂ ನೋಡ್ಬಿಟ್ಟಿದೀವಿ ನಾವು, ನಮ್ಮ ಫ್ರೆಂಡ್ ಮದ್ವೆ ಅಂತ ಹೇಳಿ.
ವಿತೌಟ್ ಇಂಟೆನ್ಷನ್ ಆ ಥರ ಜ್ಯೋತಿರ್ಲಿಂಗ ಎಲ್ಲ ನೋಡ್ಬಿಟ್ಟಿದ್ವಿ ನಾವು.
ನಮಗ್ ಗುರ್ತೇ ಇಲ್ಲ ಕಾಶಿ ಯಾತ್ರೆ ಅನ್ನೋದು ಒಂದು ದೊಡ್ಡ ಇದು ಅಂತ ಹೇಳಿ ನಾವು ಕಾಶಿನೂ ನೋಡ್ಬಿಟ್ಟಿದ್ವಿ ನಾವು ಆಗ. ಆಮೇಲೆ ಆ ಟೆಂಪಲ್ ಅಲ್ಲಿ ಉಮಾಮಹೇಶ್ವರನ ಮೂರ್ತಿ ಇದೆ. ಅಂದ್ರೆ ಶಿವ ಪಾರ್ವತಿನ ತನ್ನ ತೊಡೆ ಮೇಲೆ ಕುತ್ಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಮೂರ್ತಿ ಇದೆ ಅಂದ್ರೆ, ಅವಾಗ ಡಿಸೈಡ್ ಮಾಡಿದ್ವಿ ಆ ಬ್ಯೂಟಿಫುಲ್ ಕಪಲ್ ಮುಂದೆನೆ ನಾವು ಮದುವೆ ಆಗ್ಬೇಕು ಅಂತ.
Okay okay.
So ಆಮೇಲೆ ಆ ಟೆಂಪಲ್ಗೆ ಏನು ಡೆಕೋರೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಆ ಟೆಂಪಲ್ಗೆ ನೀವೇನೋ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸಾವಿರ ರೂಪಾಯಿ ಕೊಟ್ಬಿಟ್ಟು ನಿಮ್ ಡೇಟ್ ಫಿಕ್ಸ್ ಮಾಡಬೇಕು. ಹಿಂದೆ ನೀವು ಒಂದು ಛತ್ರ ಸಿಗುತ್ತೆ, ಅಲ್ಲಿ ಅಡುಗೆ ಮಾಡ್ಕೊಂಡಿರ್ಬೋದು.
ಹ್ಞೂ ಹ್ಞೂ
ಏನು ಅಂತಂದ್ರೆ ಆ ಡಿವಿನಿಟಿ ಜೊತೆ ನೀವು ಜೀವನ ಹಂಚ್ಕೋಬೇಕು ಅಂದಾಗ, ಅಂತ ಗ್ರೇಟ್ ಕಪಲ್ ಮುಂದೆ ನಾವು ಮದುವೆ ಆಗ್ತೀವಿ ಅಂತ ಅಂದಾಗ ಮತ್ತೇನ್ ಬೇಕು? ಆಮೇಲೆ ಅಂತ ಅಟ್ಮಾಸ್ಫಿಯರ್ ಅಲ್ಲಿ ಅಂತೇಳಿ then we decided. It took a lot of time to convince our parents.
ಹ್ಞೂ
ಇವಳು ದೊಡ್ಡ ಮಗಳು, ನಾನು ದೊಡ್ಡ ಮಗ, ಛತ್ರ ಮಾಡೋಣ, ಅದು ಮಾಡೋಣ, ಇದೆ ನಮಗೆ ನಮಗೆ ನೀವು ಏನೋ ತಂದ್ರೂ ಉಮಾಮಹೇಶ್ವರನ್ ಒಂದು ಮೂರ್ತಿ ತಂದು ಕುಂದ್ರಿಸ್ಬೋದು, ಏನೋ ಒಂದು ವಿನೈಲಲ್ಲಿ ಮಾಡಿ ಕುಂದ್ರಿಸ್ಬೋದು, ಬಟ್ ಈ ರೂಪದಲ್ಲಿರುವಂಥ ಆ ಶಕ್ತಿ ಮುಂದೆ ಮದುವೆ ಆಗೋದು
ಅದು ಆಕ್ಚುಲಿ ಟೆಂಪಲ್ಸ್ ಹಳೆ ಕಾಲದಲ್ಲಿ ನೀವು ಗಮನಿಸಿದ್ರೆ ಆ ಮಂಟಪ, ಕಲ್ಯಾಣ ಮಂಟಪ ಅಂತ ಎಲ್ಲ ದೇವಸ್ಥಾನದಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಫಸ್ಟ್ ಆಫ್ ಆಲ್ ಹೆರಿಟೇಜ್ ಅಂದ್ರೆ ತುಂಬಾ ಇಷ್ಟ. ನಾನು ಆ, ಒಂದು ಟೀನೇಜ್ ಅಲ್ಲಿ ಇದ್ದಾಗ ಅದೊಂದು ಇರುತ್ತೆ, ನನ್ನ ಹುಡುಗ ಹಿಂಗಿರ್ಬೇಕು, ನನ್ನ ಮದ್ವೆ ಹಿಂಗಿರ್ಬೇಕು, ಆ ಥರ ಎಲ್ಲ. ನನ್ಗೆ ಅದು ಆಸೆ ತುಂಬಾ ಇತ್ತು ಮುಂಚೆಯಿಂದನು.
ಹ್ಮ್
ಅಂದ್ರೆ ಈ ತರ ಒಂದು ಒಳ್ಳೆ ಹೆರಿಟೇಜ್ ಕಲ್ಯಾಣ ಮಂಟಪದಲ್ಲಿ ನಾನು ಮದ್ವೆ ಆಗ್ಬೇಕು. ಆ ಎಲ್ಲ ದೇವಸ್ಥಾನದಲ್ಲಿ ನೋಡ್ತಾ ಇದ್ದೆ. ನಮ್ಮ ಕೋಲಾರಲ್ಲಿ ಒಂದು ಸೋಮೇಶ್ವರ ದೇವಸ್ಥಾನ, ಬ್ಯೂಟಿಫುಲ್ ಟೆಂಪಲ್, ಅಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ. ಎಷ್ಟು ಚೆನ್ನಾಗಿ ಅಂದ್ರೆ you need not to put all this plastic thermocol decoration at all, and natural light ಬರುತ್ತೆ. ಆಮೇಲೆ ಆ- ಅಷ್ಟು ಕಾರ್ವಿಂಗ್ಸ್ ನೀವು ಎಷ್ಟೇ ದುಡ್ಡು ಸ್ಪೆಂಡ್ ಮಾಡಿ ಸ್ಪ್ರೇ ಮಾಡಿ ಮಾಡಿದ್ರು ಆ look and feel and vibe ಬರಲ್ಲ. ಸೊ ಈ ಈ ದೇವಸ್ಥಾನದಲ್ಲಿ ಅದು ನಾವು ಅಂದ್ರೆ ಸುಮ್ಮನೆ ನೋಡಕ್ ಹೋಗಿದ್ವಿ ರೆಕ್ಕಿ ಮಾಡಕ್ಕೆ, ಅವಾಗೇ ನಮಗೆ ಅದು ತುಂಬಾ ಹಿಡಿಸ್ತು. ಆಮೇಲೆ ಆ ಸ್ಪೆಷಲಿ ಆ ಉಮಾಮಹೇಶ್ವರನ್ ಆ, ಮುಂದೆ ಇರುವಂತಹ ಜಾಗನೂ ಅಷ್ಟೇ, it's was amazing. We decided ಇಲ್ಲೇ ಮದುವೆ.
Very spacious. ತುಂಬಾ ಜನಕ್ಕೆ ಗೊತ್ತಿಲ್ಲ, ಭೋಗನಂದೀಶ್ವರ ಟೆಂಪಲ್ದಲ್ಲಿ ಮದುವೆ ಆಗ್ಬೋದು, ಎಲ್ಲರೂ ಆಗ್ಬೋದು ಮದುವೆ. ಯಾಕಂದ್ರೆ ಅದು ಎ ಎಸ್ ಐ ಮತ್ತೆ ಆ, ಮುಜರಾಯಿ ಇಲಾಖೆ ಅಲ್ಲ, ಮುಜರಾಯಿನ ಅದಕ್ಕೆ ಮುಜರಾಯಿ ಮುಜರಾಯಿ ಇಲಾಖೆಯಲ್ಲಿ ಬರುತ್ತೆ.
ಹ್ಮ್ ನಿಜ ನಿಜ.
ಒಂದ್ ಸಾವಿರ ಕೊಡ್ಬೇಕು ನೀವು ಮುಜರಾಯಿ ಇಲಾಖೆಗೆ. ಆಮೇಲೆ A S I rules follow ಮಾಡ್ಬೇಕು.
Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.